ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮೆಚ್ಚಿನ ಯೂಟ್ಯೂಬರ್ ಕಥಾಯಾನ. ಕಥಾಯಾನ ಎಂದರೆ ಕತೆಗಳ ಮೂಲಕ ನಿಮ್ಮೆಲ್ಲರ ಬಾಳನ್ನು ಸುಂದರಗೊಳಿಸಲು ನಿಮ್ಮ ಮುಂದೆ ಬಂದಿರುವ ಸ್ನೇಹಿತರೆ. ಇವತ್ತಿನ ಕತೆ ಯಾವುದೆಂದರೆ, ಗುರು ತನ್ನ ಶಿಷ್ಯನಿಗೆ ಬಡಿದು ಬೈದು ಬುದ್ಧಿಯ ಕಲಿಸಿದೊಡೆ. ಕಳೆದ ಕೆಲವು ಶತಮಾನಗಳಲ್ಲಿ ನಡೆದಿರುವಂಥ ಘಟನೆ ಸ್ನೇಹಿತರೆ. ಬಂಗಾಳದಲ್ಲಿ ಒಬ್ಬ ಚಿತ್ರಕಲೆಯ ಗುರುಗಳಿದ್ದರು. ಅವರ ಶಿಷ್ಯರೊಬ್ಬರು ಕಲೆಯನ್ನು ಬಹಳ ಚೆನ್ನಾಗಿ ರೂಢಿಸಿಕೊಂಡಿದ್ದರು. ಒಮ್ಮೆ ಗುರುಗಳು ಅವರ ಅತಿಥಿಯೊಬ್ಬರೊಂದಿಗೆ ಮಾತನಾಡುತ್ತಾ ಕುಳಿತಿದ್ದಾಗ ಶಿಷ್ಯ ತಾನು ರಚಿಸಿದ್ದ ಕೃಷ್ಣನ ಚಿತ್ರವನ್ನು ತಂದು ತೋರಿಸಿದರು ಸ್ನೇಹಿತರೆ. ಅದನ್ನು ನೋಡಿದ ಅತಿಥಿಗಳು ವರೆವಾ ಎನ್ನುವಷ್ಟರಲ್ಲಿ ಗುರುಗಳು ಅದನ್ನು ಹೊರಕ್ಕೆ ಬಿಸಾಡಿ ಶಿಷ್ಯನಿಗೆ ಬೈತಾರೆ ಸ್ನೇಹಿತರೆ. ಇದಕ್ಕಿಂತ ಉತ್ತಮ ಚಿತ್ರವನ್ನು ಲಂಬಾಣಿಗರು ರಚಿಸುತ್ತಾರೆ, ನಿನ್ನದೇನು ಮಹಾ ಅಂತ ಹೇಳಿ ಬೈದು ಕಳಿಸ್ಬಿಡ್ತಾರೆ. ಸಪ್ಪೆ ಮುಖ ಹಾಕಿಕೊಂಡ ಶಿಷ್ಯ ಅಲ್ಲಿಂದ ಏನೂ ಮಾತನಾಡದೆ ಹೊರಟೋಗ್ಬಿಡ್ತಾನೆ. ಇದನ್ನೆಲ್ಲವನ್ನು ಗಮನಿಸುತ್ತಿದ್ದ ಅತಿಥಿಗಳಿಗೆ ಬಹುಶಃ ಗುರುಗಳಿಗೆ ತಮ್ಮ ಶಿಷ್ಯನ ಸಾಧನೆಯನ್ನು ಕಂಡು ತುಂಬ ಅಸೂಯೆ ಉಂಟಾಗಿರಬಹುದು ಅಂತ ಅನಿಸ್ತದೆ ಸ್ನೇಹಿತರೆ. ಅವರು ಕೇಳ್ತಾರೆ, ನೀವು ಬಿಸಾಡಿದ ಚಿತ್ರವನ್ನು ನೋಡಿದ್ದೇನೆ, ನೀವು ತಪ್ಪು ತಿಳಿಯದಿದ್ದರೆ ನಿಮ್ಮ ಶಿಷ್ಯನ ಬಿಡಿಸಿದ ಚಿತ್ರ ನೀವು ಬರೆದ ಚಿತ್ರಗಳಿಗಿಂತ ಚೆನ್ನಾಗಿತ್ತೆಂಬುದು ನನ್ನ ಅಭಿಪ್ರಾಯ. ನೀವು ನಿಮ್ಮ ಶಿಷ್ಯನನ್ನು ಖಂಡಿಸಿದ್ದು ಸರಿಯಿಲ್ಲ ಅಂತ ಅತಿಥಿಗಳು ಹೇಳ್ತಾರೆ. ಆಗ ಗುರುಗಳು ನಿಧಾನವಾಗಿ ಎದ್ದು ಹೊರಗಡೆ ಹೋಗಿ ಬಿದ್ದಿದ್ದ ಚಿತ್ರವನ್ನು ಕೈಗೆತ್ತಿಕೊಂಡು ಕಣ್ಣಿಗೊತ್ಕೊಳ್ತಾರೆ, ಅದಕ್ಕೆ ನಮಸ್ಕಾರ ಹಾಕ್ತಾರೆ. ನಂತರ ಅದನ್ನು ಒಳಗೆ ತಂದು ಭದ್ರವಾಗಿ ಎತ್ತಿಡ್ತಾರೆ. ನಂತರ ಗುರುಗಳು, ನನಗೆ ಶಿಷ್ಯನ ಬಗ್ಗೆ ಖಂಡಿತವಾಗಿಯೂ ಅಸೂಯೆ ಇಲ್ಲ, ಆತ ಇನ್ನೂ ಉತ್ಕೃಷ್ಟ ಚಿತ್ರವನ್ನು ಬಿಡಿಸಬಲ್ಲ, ಆದರೆ ಏಕೋ ಆತನ ಕಲೆ ಇತ್ತೀಚೆಗೆ ಮಧ್ಯಮ ದರ್ಜೆ ಆಗುತ್ತಿದೆಯೇನೋ ಅಂತ ನನಗೆ ಅನಿಸ್ತಿದೆ. ನಾನು ಈಗಲೇ ನನ್ನ ಶಿಷ್ಯನಿಗೆ ಶಬಾಷ್ಗಿರಿ ಕೊಟ್ಬಿಟ್ರೆ ನನ್ನ ಶಿಷ್ಯ ಸಾಧನೆಯನ್ನು ಅಲ್ಲಿಗೆ ನಿಲ್ಲಿಸ್ಬಿಡ್ತಾನೆ, ಮುಂದೆ ಅವನು ಬೆಳೆಯೋದೇ ಇಲ್ಲ. ಅದಕ್ಕಾಗಿ ನಾನು ಈ ರೀತಿ ವರ್ತಿಸಬೇಕಾಗಿತ್ತು, ಅದಕ್ಕಾಗಿ ಕೂಡ ನನಗೆ ಪಶ್ಚಾತ್ತಾಪವಿದೆ ಅಂತ ಹೇಳ್ತಾರೆ. ಆಗ ಅತಿಥಿಗಳು ಏನೂ ಮಾತನಾಡೋದಿಲ್ಲ.
ಮರುದಿನ ಶಿಷ್ಯ ಗುರುಗಳ ಬಳಿ ಬರೋದೇ ಇಲ್ಲ ಸ್ನೇಹಿತರೆ. ವಾರಗಟ್ಟಲೆ ಬಾರದಿದ್ದಾಗ ಗುರುಗಳಿಗೆ ಗಾಬರಿ ಆಗುತ್ತೆ. ಶಿಷ್ಯ ಎಲ್ಲಿ ಹೋದ ಅಂತ ಹುಡುಕಲು ಶುರು ಮಾಡ್ತಾರೆ ಸ್ನೇಹಿತರೆ. ಆದರೆ ಆತ ಎಲ್ಲಿ ಹೋದನೆಂದು ಖಚಿತವಾದ ಮಾಹಿತಿ ಹೇಳುವವರು ಯಾರೂ ಇರುವುದಿಲ್ಲ ಸ್ನೇಹಿತರೆ. ಆತ ಊರು ಬಿಟ್ಟು ಹೋದನೆಂದು ಕೆಲವರು ಹೇಳಿದರೆ, ಮತ್ತೆ ಕೆಲವರು ಎಲ್ಲೋ ಲಂಬಾಣಿಗರ ತಾಂಡದಲ್ಲಿ ಕಾಣಿಸಿಕೊಂಡಿದ್ದಾನೆಂದು ಹೇಳ್ತಾರೆ ಸ್ನೇಹಿತರೆ. ಮೂರು ವರ್ಷಗಳ ನಂತರ ಶಿಷ್ಯ ಗುರುಗಳ ಬಳಿ ಬಂದು ನಮಸ್ಕರಿಸಿ, ನೀವು ನನ್ನ ಮೇಲೆ ಕರುಣೆಯನ್ನು ತೋರಿದ್ದೀರಿ, ನೀವು ಅಂದು ನನ್ನನ್ನು ಟೀಕಿಸದೆ ಹೋಗಿದ್ದರೆ ಬಹುಶಃ ನನ್ನ ಸಾಧನೆಯಲ್ಲಿ ಅಲ್ಲಿಯೇ ನಿಂತು ಹೋಗುತ್ತಿದ್ದೇನೇನೋ. ಆದರೆ ನಾನೀಗ ಮೂರು ವರ್ಷಗಳ ಕಾಲ ಲಂಬಾಣಿಗರ ಜೊತೆಯಲ್ಲೇ ಇದ್ದು ಅವರ ಕಲೆಯನ್ನು ಸಿದ್ಧಿಸಿಕೊಂಡು ಬಂದಿದ್ದೇನೆ ಎಂದು ಹೇಳಿ ತಾವು ರಚಿಸಿದ್ದ ಚಿತ್ರಗಳನ್ನು ತೋರಿಸುತ್ತಾ ಬರ್ತಾರೆ. ಒಂದೊಂದು ಚಿತ್ರವನ್ನು ನೋಡುತ್ತಿದ್ದಾಗ ಗುರುಗಳ ಕಣ್ಣಿಂದ ಸುರಿಯುತ್ತಿದ್ದ ಆನಂದ ಬಾಷ್ಪ ಹೆಚ್ಚಾಗುತ್ತಲೇ ಹೋಯಿತು ಸ್ನೇಹಿತರೆ. ಈ ಕಥೆಯಲ್ಲಿ ಬರುವಂತಹ ಅತಿಥಿಗಳು ಯಾರು ಅಂತ ತಿಳ್ಕೊಂಡಿದ್ದಾರೆ ಸ್ನೇಹಿತರೆ? ಅವರೇ ಅವನೀಂದ್ರನಾಥ ಟ್ಯಾಗೂರ್ ಅವರು. ಆ ಗುರುಗಳು ಯಾರು ಅಂತ ತಿಳ್ಕೊಂಡಿದ್ದೀರಾ? ಅವರೇ ಬಂಗಾಳದ ಹೆಸರಾಂತ ಚಿತ್ರ ಕಲಾವಿದರಾದ ಅವನೀಂದ್ರನಾಥ ಟ್ಯಾಗೂರ್ ಅವರು ಸ್ನೇಹಿತರೆ. ಅವರು ರವೀಂದ್ರನಾಥರ ದೊಡ್ಡಪ್ಪ ಸ್ನೇಹಿತರೆ. ಆ ಗುರುವಿನ ಶಿಷ್ಯ ಯಾರೆಂತಂದರೆ ಅವರೇ ಸ್ನೇಹಿತರೆ ನಂದಲಾಲ್ ಬಸೂರವರು. ಇವತ್ತಿಗೂ ಕೂಡ ನಂದಲಾಲರು ರಚಿಸುವ ಚಿತ್ರಗಳಿಗೆ ಯಾವುದೇ ಚಿತ್ರವು ಸರಿಸಾಟಿ ಇಲ್ಲದೆ ಇವರ ಚಿತ್ರಗಳು ನಿಂತಿವೆ ಸ್ನೇಹಿತರೆ. ನೀವೇ ಹೇಳಿ ಸ್ನೇಹಿತರೆ, ಶಿಷ್ಯರ ಉನ್ನತಿಯನ್ನು ಬಯಸುವ ಗುರುಗಳು ಅವರನ್ನು ಹಿಂದೆ ತೆಗಳಬಾರದು, ಮುಂದೆ ಹೊಗಳಬಾರದು ಎಂದು ಕೆಲವರು ನಂಬಿದರೆ, ಇನ್ನು ಕೆಲವರು ಹೊಗಳದೆ ಇರಬಾರದು ಅಂತಾರೆ ಸ್ನೇಹಿತರೆ. ಅದಕ್ಕೆ ನೀವೇನಂತೀರ ಸ್ನೇಹಿತರೆ? ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಸ್ನೇಹಿತರೆ. ಎತ್ತ ಅಪ್ಪ ಅಮ್ಮನನ್ನು ಮೊದಲ ಗುರುಗಳು ಅಂತ ಹೇಳ್ತಾರೆ, ಮತ್ತು ಪಾಠವನ್ನು ಕಲಿಸುವವರನ್ನು ಎರಡನೇ ಗುರುಗಳು ಅಂತ ಹೇಳ್ತಾರೆ. ನೋಡಿ ಸ್ನೇಹಿತರೆ, ಯಾವ ರೀತಿ ತಮ್ಮ ಮಕ್ಕಳಿಗೆ ಒಳ್ಳೆಯ ದಾರಿಯನ್ನು ತೋರಿಸುವುದು, ಅವರನ್ನು ಬೈದು ಒಳ್ಳೆಯ ದಾರಿಗೆ ತರಬೇಕು, ಅವರನ್ನು ಪ್ರಬುದ್ಧ ವ್ಯಕ್ತಿಯನ್ನು ಮಾಡಬೇಕೋ ಅಥವಾ ಅವರನ್ನು ಹೊಗಳಿ ಬೆಟ್ಟದ ಮೇಲೆ ಕೂರಿಸಿ ಅವರ ಜೀವನವನ್ನು ಹಾಳು ಮಾಡಬೇಕೋ ಹೇಳಿ ಸ್ನೇಹಿತರೆ.
ಈ ಕಥೆಯನ್ನು ಹೇಳುವ ಮೂಲಕ ನಿಮ್ಮೆಲ್ಲರ ಬಾಳು ಬೆಳಕಾಗಲಿ ಎಂದು ಹಾರೈಸುತ್ತಾ ಮತ್ತೆ ನಾನು ನಾಳೆ ಒಂದು ಕಥೆಯ ಮೂಲಕ ನಿಮ್ಮ ಮುಂದೆ ಬರುವೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಶುಭವಾಗಲಿ.